ಗುರಿ ಮತ್ತು ಯಶಸ್ಸು. ಪ್ರಸ್ತುತಿ ಶಾಂತಲಾ ನಾಗೇಶ್ ಪಟ್ಗರ್. ಯಶಸ್ವಿಯಾಗುತ್ತೇನೆ ಎಂಬ ನಿರ್ಧಾರ ನಿಮ್ಮಲ್ಲಿ ಪ್ರಬಲವಾಗಿದ್ದರೆ ಸೋಲು ಎಂದಿಗೂ ನಿಮ್ಮನ್ನು ಹಿಮ್ಮೆಟ್ಟಿಸುವುದಿಲ್ಲ. ಒಂದು ಉತ್ತಮ ಪುಸ್ತಕ 100 ಸ್ನೇಹಿತರಿಗೆ ಸಮಾನ. ಆದರೆ ಒಬ್ಬ ಉತ್ತಮ ಸ್ನೇಹಿತ ಗ್ರಂಥಾಲಯಕ್ಕೆ ಸಮಾನ. ಇವತ್ತು ಏನು ನಿನ್ನನ್ನು ಸೋಲಿಸುತ್ತೋ ನಾಳೆ ಅದೇ ನಿನ್ನನ್ನು ಬಲಗೊಳಿಸುತ್ತದೆ. ನೀವು ನಿಮ್ಮ ಗುರಿ ತಲುಪಬೇಕಾದರೆ ನೀವು ಒಂದೇ ಮನಸ್ಸಿನಿಂದ ನಿರಂತರವಾಗಿ ಪ್ರಯತ್ನಿಸಬೇಕು. ಕೇವಲ ಯಶಸ್ವಿನ ಕಥೆಗಳನ್ನು ಹೆಚ್ಚು ಓದಬೇಡಿ, ಏಕೆಂದರೆ ಯಶಸ್ವಿನ ಕಥೆಗಳಲ್ಲಿ ನಿಮಗೆ ಸಂದೇಶಗಳಷ್ಟೇ ಸಿಗುತ್ತದೆ. ಸೋಲಿನ ಕಥೆಗಳನ್ನು ಓದಿ ನೀವು ಯಶಸ್ವಿಯಾಗಲು ಉತ್ತಮರಾಗುತ್ತೀರಾ ಮತ್ತು ಚಿಂತನೆಗಳು ಚಿಗುರೊಡೆಯುತ್ತವೆ. ಸಾಧಿಸೇ ಸಾಧಿಸುತ್ತೇನೆಂಬ ಕಿಚ್ಚಿನ ಮನಸ್ಸಿನ ಮುಂದೆ ಯಾವುದೇ ಅಡೆತಡೆ ನಿಲ್ಲಲಾರದು. ಮನುಷ್ಯನ ಬದುಕೆಂದರೆ ಕೈಗೊಡ್ಡದ ಆಸೆಗಳಿಗೆ ಮನಸ್ಸಿತ್ತು ನೆಲೆಗಟ್ಟು ಅಲೆದಾಡುವುದಲ್ಲ. ಬದುಕಿಗೆ ಗೊತ್ತಾದ ಗುರಿ ಇರಬೇಕು. ಆಗ ಅವನ ದಿನದ ದುಡಿಮೆಯೂ ಫಲ ದೊರೆಯುತ್ತದೆ. ತಾವರೆಯು ಕೆಸರಿನಲ್ಲಿಯೂ ಆಕಾಶದತ್ತ ನೋಡುತ್ತದೆ, ಸೂರ್ಯನ ಕಿರಣಗಳನ್ನು ಕಂಡು ವಿಜೃಂಭಿಸುತ್ತದೆ. ಹಾಗೆಯೇ ಮಾನವ ಜನ್ಮದ ಸಫಲತೆಗಾಗಿ ಒಂದು ಗುರಿಯನ್ನು ಇರಿಸಿಕೊಳ್ಳಬೇಕು. ಗಾಳಿ ಬೀಸಿದತ್ತ ತಿರುಗುವ ಅಂಜಿಕೆಯ ಸ್ವಭಾವ, ಮುತ್ತಿಗೆ ಹಾಕಿದಾಗ ತಲೆಬಾಗುವ ಷಡ್ತನಗಳನ್ನು ಕೈಬಿಡಬೇಕು. ಒಳ್ಳೆಯ ದಾರಿಯಲ್ಲಿಯೇ ಕೊನೆಗಾಲದವರೆಗೆ ನಡೆಯಬೇಕು. ಪೌರುಷದ ಪ್ರವಾಹದಲ್ಲಿಯೇ ಜೀವನವನ್ನು ನೂಕಬೇಕು. ಒಂದು ಬಾಣಕ್ಕೆ ಅನೇಕ ಗುರಿಗಳಿರುವುದಿಲ್ಲ. ಒಂದು ದೇಹದಲ್ಲಿ ಎರಡು ಆತ್ಮಗಳಿರುವುದಿಲ್ಲ. ಹಾಗೆಯೇ ಒಂದು ಬದುಕಿಗೆ ಹಲವು ರಾತ್ರಿ ಶ್ರಮ ಪಡಬೇಕು. ಮನುಷ್ಯನಲ್ಲಿಯೇ ಭಗವಂತನನ್ನು ಕಾಣಬೇಕು. ಈ ಭೂಮಿಯಲ್ಲಿಯೇ ದೇವಲೋಕದ ಸುಖವನ್ನು ಅನುಭವಿಸಬೇಕು. ಬೇರೆಯವರ ಒಳಿತಿಗಾಗಿ ಶ್ರಮಿಸುವುದೇ ಬದುಕೆನಿಸಬೇಕು. ಹಾಗಲ್ಲದೆ ಬೇರೆ ಏನು ಮಾಡಿದರೂ ಅದರಿಂದ ಅಪಕೀರ್ತಿ ಉಂಟಾಗುತ್ತದೆ. ಧನ್ಯವಾದಗಳು.